ಇಂದು ದಿನಾಂಕ 8.9.2025, ವಾರ ಸೋಮವಾರ. ಇಂದಿನ ಸಚೇತನ ಕಾರ್ಯಕ್ರಮದ ಸಾಕ್ಷರತಾ ವಿಷಯ ಅಂತಾರಾಷ್ಟ್ರೀಯ ದಿನ. ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನು ಪ್ರತಿ ವರ್ಷ ಸೆಪ್ಟೆಂಬರ್ 8ರಂದು ಆಚರಿಸಲಾಗುತ್ತದೆ. ಈ ದಿನವನ್ನು 1966ರಲ್ಲಿ ಯುನೆಸ್ಕೋ ಘೋಷಿಸಿತು ಮತ್ತು 1967ರಲ್ಲಿ ಮೊದಲ ಬಾರಿಗೆ ಆಚರಿಸಲಾಯಿತು. ವ್ಯಕ್ತಿಗಳು, ಸಮುದಾಯಗಳು ಮತ್ತು ಸಮಾಜಗಳಿಗೆ ಸಾಕ್ಷರತೆಯ ಮಹತ್ವವನ್ನು ಎತ್ತಿ ತೋರಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಸಾಕ್ಷರತೆಯ ಮಹತ್ವ: ವೈಯಕ್ತಿಕ ಮತ್ತು ಸಾಮಾಜಿಕ ಅಭಿವೃದ್ಧಿ, ವಿದ್ಯೆಯ ಮಹತ್ವ ಮತ್ತು ಅದರ ಅಗತ್ಯತೆಯ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವುದು, ಅಕ್ಷರತೆಯ ಸಮಸ್ಯೆಯನ್ನು ನಿವಾರಿಸುವುದು, ಸಾಕ್ಷರ ಜಗತ್ತನ್ನು ನಿರ್ಮಿಸುವುದು.